ದೇಶದಲ್ಲಿ ನಾಲ್ಕು ವಿಧವಾದ ಹೀರೋಗಳಿದ್ದಾರೆ. ಅದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸರು ನನ್ನ ಪಾಲಿಗೆ ಸೂಪರ್ ಹೀರೋಗಳು ಎಂದು ಅಂತಾರಾಷ್ಟ್ರೀಯ ಮಹಿಳಾ ಕ್ರಿಕೆಟ್ ಪಟು ವೇದಾ ಕೃಷ್ಣಮೂರ್ತಿ ಹೇಳಿದರು. ನಗರದ ಡಿಎಆರ್ ಮೈದಾನದಲ್ಲಿ ಎರಡು ದಿನಗಳ ವಾರ್ಷಿಕ ಪೊಲೀಸ್ ಕ್ರೀಡಾಕೂಟವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು, ಪ್ರಸ್ತುತ ದೇಶವನ್ನ ಕಾಪಾಡುತ್ತಿರುವ ಸೈನಿಕರು, ದೇಶದ ಕ್ರೀಡಾಪಟುಗಳು ಹಾಗೂ ಪೊಲೀಸರು, ಇವರು ದೇಶದ ಹೀರೋಗಳು ಎಂದರು. ನಾನು ಕ್ರಿಕೆಟ್ ಆಡಲು ಪ್ರಪಂಚದ ಬೇರೆ ಬೇರೆ ಶ್ರೀಮಂತ ದೇಶಗಳಿಗೆ ಹೋಗಿ ನೋಡಿದ್ದೇನೆ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಂತಹ ಪ್ರದೇಶ ಪ್ರಪಂಚದಲ್ಲೇ ಎಲ್ಲೂ ನೋಡಿಲ್ಲ ಎಂದು ವೇದ ಜಿಲ್ಲೆಯನ್ನ ಬಣ್ಣಿಸಿದ್ದಾರೆ. ಸಮೀಕ್ಷೆಯೊಂದರ ಪ್ರಕಾರ ಅತ್ಯಂತ ಸುರಕ್ಷಿತ ಜಿಲ್ಲೆ ನಮ್ಮದು. ಇಲ್ಲಿನ ಜನರು ಪ್ರೀತಿ, ಪ್ರೇಮ, ವಾತ್ಸಲ್ಯ ಮನೋಭಾವನೆ ಹೊಂದಿರುವಂತಹ ಜನರು ಮತ್ತೆಲ್ಲೂ ಸಿಗೋದಿಲ್ಲ ಎಂದು ವೇದ ಹೇಳಿದರು. ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ಜಿಲ್ಲಾ ಪಂಚಾಯಿತಿ ಸಿಇಒ ಎಚ್ಎಸ್ ಕೀರ್ತನಾ ಸೇರಿದಂತೆ ಹಲವು ಗಣ್ಯರು ಬಲೂನ್ ಹಾಗೂ ಪಾರಿವಾಳಗಳನ್ನು ಹಾರಿಬಿಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಜಿಲ್ಲೆಯ ಹಲವೆಡೆಗಳಿಂದ ಆಗಮಿಸಿದ್ದ ಪೊಲೀಸ್ ಕ್ರೀಡಾಪಟುಗಳು ಆಕರ್ಷಕ ಪಥಸಂಚಲನದಲ್ಲಿ ಭಾಗಿಯಾಗಿದ್ರು. ಐದು ಬಾರಿಯ ಚಾಂಪಿಯನ್ ಗಿರೀಶ್ ಕ್ರೀಡಾ ಜ್ಯೋತಿಯನ್ನ ವೇದಾ ಕೃಷ್ಣಮೂರ್ತಿಗೆ ಹಸ್ತಾಂತರಿಸಿದರು. ಇಂದು ಮತ್ತು ನಾಳೆಯೂ ವಿವಿಧ ಕ್ರೀಡೆಗಳು ಡಿಎಆರ್ ಮೈದಾನದಲ್ಲಿ ನಡೆಯಲಿವೆ.
ಮಂಗಳೂರಿನಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವು ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳ ನಿಯಮಾವಳಿಗೆ ಅನುಸಾರವಾಗಿ ಹಾಗೂ ಕ್ರೀಡೆಯ ಉನ್ನತಿ, ಜಿಲ್ಲೆಯ ಗೌರವ ಮತ್ತು ಹಿರಿಮೆಯನ್ನು ಕಾಪಾಡುವುದಾಗಿ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ನನ್ನನ್ನು ನಿಮ್ಮನ್ನು ಹಿರಿಯರೆಂದು ಸಂ ಸಂಬೋಧಿಸಿದ್ದು ಏಕೆಂದರೆ ವೈಯಕ್ತಿಕ ವೈಯಕ್ತಿಕವಾಗಿ ನನಗೆ ನನ್ನ ದೇಶದಲ್ಲಿ ನಾಲ್ಕು ವಿಧವಾದ ಹೀರೋಗಳಿದ್ದಾರೆ. ಮೊದಲನೇ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಜೀವನವನ್ನು ಬಲಿ ಕೊಟ್ಟವರು ಮತ್ತು ಸ್ವಾತಂತ್ರ್ಯದ ನಂತರ ದೇಶವನ್ನು ಇಷ್ಟು ವರ್ಷ ಮುನ್ನಡೆಸಿ ಈಗಲೂ ಮುನ್ನಡೆಸುತ್ತಿರುವವರು, ಇವರು ಸಹ ನನಗೆ ಹೀರೋಗಳೇ. ಎರಡನೆಯವರು ದೇಶಕ್ಕಾಗಿ ಜೀವನವನ್ನು ಮುಡಿಪಾ ಮುಡಿಪಾಗಿಟ್ಟು ದೇಶವನ್ನು ಕಾಪಾಡುತ್ತಿರುವ ಡಿಫೆನ್ಸ್ ಪರ್ಸನ್ಸ್, ಆದರೆ ಅಂದರೆ ಆರ್ಮಿ, ನೇವಿ, ಏರ್ ಫೋರ್ಸ್ ಮತ್ತು ಬಿ ಎಫ್ ಎಸ್ ಎಲ್ಲ ಹಿ- ನನಗೆ ಹೀರೋಗಳೇ. ಮೂರನೆಯವರು ದೇಶದ ಅನ್ ಆಂತರಿಕ ರಕ್ಷಣೆ, ಶಿಸ್ತು ಮತ್ತು ನ್ಯಾಯ ಸಂರಕ್ಷಣೆ ಮಾಡುತ್ತಿರುವ ನೀವು, ಅಂದರೆ ಪೊಲೀಸ್ ಇಲಾಖೆಯವರು, ಎಲ್ಲರೂ ನನಗೆ ಹೀರೋಗಳೇ. ನಾಲ್ಕನೆಯವರು ದೇಶದ ಹೆಸರನ್ನು ಒಂದು ಉತ್ತುಂಗವಾಗಿ ತಂದು ಮುಂದುವರಿಸುತ್ತಿರುವ ಭಾರತ ದೇಶದ ಎಲ್ಲ ಕ್ರೀಡಾಪಟುಗಳು ಸಹ ನನಗೆ ಹೀರೋಗಳೇ. ಅದರಲ್ಲೂ ನನ್ನ ಜನ್ಮಭೂಮಿ ಚಿಕ್ಕಮಗಳೂರಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಮತ್ತು ಸೇವೆ ಸಲ್ಲಿಸುತ್ತಿರುವ ನೀವುಗಳು ನನಗೆ ಸೂಪರ್ ಹೀರೋಗಳು.
ಸರ್ವಿಸ್ಮನ್ ಆಗಿ ಎಲ್ಲೋ ಇದ್ಕೊಂಡ್ಬಿಟ್ಟು ಅವರ ಮಗಳನ್ನ ಅಷ್ಟು ಚೆನ್ನಾಗಿ ಅವರು ಅವರ ಶ್ರೇಯಸ್ಸಿಗೋಸ್ಕರ ಅವರು ಕಷ್ಟಪಟ್ಟಿದ್ದಾರೆ, ವಿಶೇಷವಾದ ಕಾಳಜಿಯನ್ನು ವಹಿಸಿದ್ದಾರೆ. ನಮ್ಮ ಆ್ಯಂಕರ್ ಅವ್ರು ಹೇಳ್ದಂಗೆ ಕ ಕಡೂರಲ್ಲಿ ಇವರಿಗೋಸ್ಕರನೇ ಒಬ್ರು ಕರಾಟೆ ಟೀಚರನ್ನು ನೇಮಿಸಿಬಿಟ್ಟು ಕರಾಟೆಯನ್ನು ಕಲಿಸಿದ್ದಾರೆ. ಬಟ್ ಆ ಕರಾಟೆ ಅದನ್ನ ಅದಕ್ಕೆ ಆ, ಪ್ರತಿಫಲವಾಗಿ ಅವರು ಕರಾಟೆಯಲ್ಲಿ ಅಷ್ಟೆಲ್ಲ ಆ, ಸಾಧನೆಯನ್ನ ಗೈದಿದ್ದಾರೆ, ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಇವತ್ತು. ಆ್ಯಕ್ಚುಲಿ ನಾವು ವೇದ ಕೃಷ್ಣಮೂರ್ತಿ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಬಂದಿದ್ದು ಇಡೀ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸರಲ್ಲಿ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿಗಳಲ್ಲಿ ಒಂದು ರೀತಿಯ ಸ್ಫೂರ್ತಿಯನ್ನು ತಂದಿದೆ. ಯಾಕಂದ್ರೆ ನಾನು ನೋಡಿದೆ ಲಾಸ್ಟ್ ಇಯರ್ ನಾವು ಚೀಫ್ ಗೆಸ್ಟನ್ನು ಕರಿಬೇಕು ಅಂತಂದಾಗ ನಾವು ಆ, ತುಂಬಾ ಆಯ್ಕೆಗಳು ನಮಗೆ ಇದಿತ್ತು, ಕಡಿಮೆ ಇತ್ತು. ಈ ಸಾರಿ ತಮ್ಮ ಹೆಸರನ್ನು ನಾವು ಪ್ರಸ್ತಾಪಿಸಿದಾಗ ಎಲ್ಲರೂ ಬಹಳ ಉತ್ಸಾಹದಿಂದ ಅವ್ರನ್ನೇ ಕರಿಬೇಕು ಅಂತ ಹೇಳಿ ಆ, ನಾವು ಒಂದು ನಿರ್ಣಯನ ತಗೊ ತೆಗೆದುಕೊಂಡಿದ್ವಿ. ಅದೇ ರೀತಿ ನಮ್ಮ ಕಡೂರು ಇನ್ಸ್ಪೆಕ್ಟರ್ ಅವರು ಅವ್ರನ್ನ ಭೇಟಿಯಾದಾಗ ಅವರು ತುಂಬ ಹೃದಯದಿಂದ ಯಾವುದೇ ಹಿಂದೆ ಮುಂದೆ ನೋಡ್ಲಾರ್ದೆ ನಾನು ಬರ್ತೇನೆ, ಆ, ನಾನು ಬಂದು ಉದ್ಘಾಟನೆ ಮಾಡ್ತೇನೆ ಅಂತೇಳಿ ನಮಗೆ ಆ, ಆ, ಅವರು ಸಹಕಾರವನ್ನು ನೀಡುತ್ತಾರೆ. ಸೊ ಅವರೆಲ್ಲ ಬಂದಿದ್ದಾರೆ. ಆದ್ದರಿಂದ ನಮ್ಮ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ನಾನು ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ತೆರನಾಗಿ ಸಿ ಒ ಮೇಡಮ್ ರವರು ಸಹಿತ ನಮ್ಮ ಪೊಲೀಸ್ ಇಲಾಖೆ ಏನಿದೆ, ನಾವು ದಿನನಿತ್ಯದಲ್ಲಿ ಅವ್ರ ಜೊತೆ ನಾವು ಆ, ಬೇರೆ ಬೇರೆ ಆಫಿಷಿಯಲ್.